ಮೇಡಮ್, ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್, ನೀವು ಟಾಪ್ 5 ಇರಬೇಕಿತ್ತು. ನಾನು ಕೂಡ ತುಂಬ ಆಸೆ ಪಟ್ಟಿದ್ದೆ ನಾನು ಟಾಪ್ 5 ಇರಬೇಕಿತ್ತು ಅಂತ. ಅದೇ ನನ್ನ ನಂಬಿಕೆ ಕೂಡ ಆಗಿತ್ತು. ಸೊ ಯಾ, ಅನ್ಫಾರ್ಚುನೇಟ್ ಥಿಂಗ್ಸ್, ಕೆಲವೊಂದು ಸತಿ ನಮ್ಮನ್ನು ಮೆಚ್ಕೊಳ್ಳೋವಂಥವ್ರು ಎಲ್ಲರೂ ನಮ್ಗೆ ವೋಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ವೋಟ್ ಸ್ವಲ್ಪ ಕಡಿಮೆ ಬಂದಿದ್ದ ಕಾರಣದಿಂದ ನಾನು ಬೇಗ ಮನೆಯಿಂದ ಹೊರಗೆ ಬರಬೇಕಾಯ್ತು. ವರ್ತೂರ್ ಬಗ್ಗೆ ಒಂದು ಮಾತು ಬೆಂಕಿ. ವರ್ತೂರ್ ತುಂಬ ಒಳ್ಳೆ ವ್ಯಕ್ತಿ, ಇನ್ನಸೆಂಟ್ ವ್ಯಕ್ತಿ. ಅವ್ರ ಮನಸ್ಸು ಚೆನ್ನಾಗಿದೆ. ಸೊ ಹಾಗಾಗಿ ನಮ್ಮ ಸ್ನೇಹ ಕೂಡ ಚೆನ್ನಾಗಿದೆ.
ವರ್ತೂರ್ ಸಂತೋಷ್ ಲವ್ನ? ಅಯ್ಯೋ ದೇವ್ರೆ, ಇಲ್ಲಪ್ಪ. ವರ್ತೂರ್ ಸಂತೋಷ್ ಅವ್ರಿಗೂ ನನ್ಗೂ ಏನೂ ಇಲ್ಲ. ದಯವಿಟ್ಟು ಆ ರೀತಿ ಎಲ್ಲ ಏನೇನೋ ಅನ್ಕೋಬೇಡಿ. ನಾವು ಒಳ್ಳೆ ಸ್ನೇಹಿತರು, ಒಳ್ಳೆ ಸ್ನೇಹಿತರಾಗಿ ಉಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. Thank you Sharan. ನಾನು RR ನಗರಲ್ಲೇ ಇರೋದು. ಓ, that's nice. ನಾನು ಕೂಡ RR ನಗರಲ್ಲೇ ಇರೋದು.